बोलो भारत माता की, बोलो भारत माता की। ಒಂದೇ ಒಂದೇ ಒಂದೇ.
ಬೋಲೋ ಭಾರತ್ ಮಾತಾ ಕೆ. ಸ್ವಾತಂತ್ರ್ಯ ಯೋಧ ಮೊಳಹಳ್ಳಿ ಶಿವರಾಯರಿಗೆ.
ಒಂದೇ ಒಂದೇ. ಸ್ವಾತಂತ್ರ್ಯವಾದ ವೀರ ಸಾವರ್ಕರ್ ಕೆ, ಭಗತ್ ಸಿಂಗ್ ಕೆ, ಭಾರತ್ ಮಾತಾ ಕೆ, ಸಂಗೊಳ್ಳಿ ರಾಯಣ್ಣ ಕೆ. ಸದಾಶಿವರಾಯ್ ಕೆ, ಭಾರತ್ ಮಾತಾ ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಸುಭಾಷ್ ಚಂದ್ರ ಬೋಸ್ ಕಿ, ಝಾನ್ಸಿ ರಾಣಿ ಕಿ, ಝಾನ್ಸಿ ರಾಣಿ ಕಿ, ಉಳ್ಳಾಲದ ರಾಣಿ ಅಬ್ಬಕ್ಕ ಕಿ, ಉಳ್ಳಾಲದ ರಾಣಿ ಅಬ್ಬಕ್ಕ ಕಿ.
ಬೋಲೋ ಭಾರತ್ ಮಾತಾ ಕೆ.
ಒಂದೇ. बोलो भारत माता की, बोलो भारत माता की। वंदे महात्मा गांधी जी की, वीर सावरकर की, भगत सिंह की। बोलो भारत माता की।
ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಇವತ್ತು ನಡೆಸಿದ್ದೇವೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಪ್ರತಿ ವರ್ಷ ಕೂಡ ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ಪ್ರತಿ ವರ್ಷ ಕೂಡ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ತಿರಂಗ ಯಾತ್ರೆ ಎಂಬ ಕಾರ್ಯಕ್ರಮವನ್ನು 5 ದಿವಸಗಳ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇವತ್ತು ನಮ್ಮ ದೇಶದ ಪ್ರಧಾನಿಯವರು ಕರೆ ಕೊಟ್ಟ ಹಾಗೆ ಪ್ರತಿ ಮನೆಯಲ್ಲಿ ಕೂಡ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಬೇಕೆಂಬ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಇವತ್ತಿನ ದಿವಸ 13ನೇ ತಾರೀಕು ನಾವು ಪಾದಯಾತ್ರೆಯನ್ನು ಮಾಡಿ ನಾವು ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ನಡ್ಕೊಂಡು ಹೋಗಿ ರಾಷ್ಟ್ರಪಿತನಿಗೆ ಹಾರಾರ್ಪಣೆ ಮಾಡುವಂಥ ಕೆಲಸವನ್ನ ಮತ್ತು ಮೊಳಹಳ್ಳಿ ಶಿವರಾಯರಿಗೆ ಹಾರಾರ್ಪಣೆ ಮಾಡುವಂಥ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಒಟ್ಟು ಭಾರತೀಯ ಜನತಾ ಪಾರ್ಟಿ ಕೂಡ ರಾಷ್ಟ್ರೀಯ ವಿಚಾರಧಾರೆಯಲ್ಲಿ ಇವತ್ತು ರಾಷ್ಟ್ರೀಯತೆಯಲ್ಲಿ ಬದ್ಧರಾಗಿ ಕಾರ್ಯಕರ್ತರು ನಾವೆಲ್ಲ ಕೆಲಸವನ್ನ ಮಾಡಬೇಕಾಗಿದೆ. ಪ್ರತಿಯೊಬ್ಬ ಕಾರ್ಯಕರ್ತ ಮತ್ತು ಮನೆಯಲ್ಲಿ ಪ್ರತಿಯೊಬ್ಬನ ಮನೆಯಲ್ಲಿ ಕೂಡ ರಾಷ್ಟ್ರಧ್ವಜ ಹಾರಬೇಕೆಂಬ ಉದ್ದೇಶದಿಂದ ಈ ವರ್ಷ ಪ್ರಧಾನಿಯವರೇ ಕರೆಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಾವೆಲ್ಲ ಆ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಈ ಒಂದು ಪಾದಯಾತ್ರೆಯಲ್ಲಿ ನಮ್ಮ ಪ್ರಮುಖರಾದಂಥ ಮಾಜಿ ಶಾಸಕರಾದ ಸನ್ಮಾನ್ಯ ಸಂಜೀವ ಮಠಂದೂರು ಅವರು ಇದ್ದಾರೆ. ಅವರು ಇವತ್ತು ನಮ್ಮ ಮೊಳಹಳ್ಳಿ ಶಿವರಾಯರ ಪ್ರತಿಮೆಗೆ ಹಾರಾರ್ಪಣೆ ಮಾಡಿ ಅಲ್ಲಿಂದ ಚಾಲನೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಆನಂತರ ನಾವು ಮಹಾತ್ಮ ಗಾಂಧೀಜಿಗೆ ಕೂಡ ಹಾರಾರ್ಪಣೆ ಮಾಡಿ ಇಲ್ಲಿ ಬಂದು ಈ ಒಂದು ಏನು ಅಮರ್ ಜವಾನ್ ಇದಿದೆ, ಅದರಲ್ಲಿ ಪುಷ್ಪಾರ್ಚನೆಯನ್ನು ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಅವರನ್ನ ಸ್ವಾಗತಿಸುತ್ತಾ ವಿಶೇಷವಾಗಿ ನಮ್ಮ ಹಿರಿಯರಾದಂಥ ಚನ್ನ ತಿಮ್ಮಪ್ಪ ಶೆಟ್ಟಿ ಅವರು, ನಗರ ಬಿಜೆಪಿಯ ಅಧ್ಯಕ್ಷರಾದಂಥ ಜಗಣೇಶ್ ರಾವ್ ಅವರು, ನಮ್ಮ ಮೋರ್ಚಾದ ರಾಜ್ಯ ಕಾರ್ಯದರ್ಶಿಯಾದಂಥ RC Narayan ಅವರು, ಹಿರಿಯರಾದಂಥ ಅಪ್ಪಯ್ಯ ಮಣಿಯಾನೆ ಅವರು, ನಮ್ಮ ಚಂದ್ರಶೇಖರ್ ಬಪ್ಪಲಿಗೆ ಅವರು, ಚನಿಲ ತಿಮ್ಮಪ್ಪ ಶೆಟ್ಟಿ ಅವರು, ಅದೇ ರೀತಿ ನಮ್ಮ ಎರಡು ಮಂಡಲದ ಈ ಒಂದು ಕಾರ್ಯಕ್ರಮದ ಸಂಚಾಲಕರಾಗಿ ಪುರುಷೋತ್ತಮಣ್ಣ ಮತ್ತು ಯುವರಾಜ್ ಪೆರಿಯತ್ತೋಡಿ ಪ್ರಧಾನ ಕಾರ್ಯದರ್ಶಿಗಳು, ಅವರೊಟ್ಟಿಗೆ ಸಹಕಾರ ಕೊಡುವಂಥ ಎಲ್ಲ ಪಕ್ಷದ ಪದಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು, ನಗರಸಭೆ, ಪಟ್ಟಣ ಪಂಚಾಯತಿನ ಸದಸ್ಯರು, ಗ್ರಾಮ ಪಂಚಾಯತಿನ ಅಧ್ಯಕ್ಷ ಸದಸ್ಯರು ಎಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಯಾಕಂದ್ರೆ ಪೂರ್ತಿ ಸಮಯ ನೀವು ಭಾಗವಹಿಸಿದ್ದೀರಿ, ಅದಕ್ಕೋಸ್ಕರ ಪಾರ್ಟಿ ಅಧ್ಯಕ್ಷ ನೆಲೆಯಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ಭಾರತ್ ಮಾತಾ ಕಿ ವಂದೇ ವಂದೇ ಭಾರತ್ ಮಾತಾ ಕಿ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.